ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ, ಏ ವಿಷ್ಣು ಆದ ಭುಜದಲ್ಲಿ ಪಾರ. ಮತ್ತೊಮ್ಮೆ ಕೇಳ, ವಿಷ್ಣು ಆದ ಭುಜದಲ್ಲಿ
ಪಾರ.
ಏ ಅವನ ಹೊಂಕಳ ಕಮಲದ ಒಳಗ ಉಳಿಯಾದ ಬ್ರಹ್ಮದೇವರ. ಏ ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಮತ್ತೊಮ್ಮೆ ಕೇಳ, ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಏ ದಕ್ಷ ಗೂಡದಿಂದ ನಾರದ ಋಷಿಗಳು ತೊಡಿ ಒಳಗ ಉದಿಯಾದವರ. ಬಾಯಿ ಒಳಗ ಅಂಗಿ ರಸ ಹುಟ್ಟಿದ, ಮೂಲಹಸ್ತ ಕಿವಿದಿಂದ ಆದ ಪಾರ. ಮತ್ತೊಮ್ಮೆ ಕೇಳ, ಮೂಲಹಸ್ತ ಕಿವಿದಿಂದ ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದು ತತ್ವ ಮೂರು ಮಂತಾರ. ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ ಪಾಲಕರ. ಮತ್ತೊಮ್ಮೆ ಕೇಳ, ಐದು ಮಂದಿ ಸೃಷ್ಟಿಯ
ಪಾಲಕರ.
ಮುಂದಿನ ಸಂದಿಗೆ ಶಕ್ತಿ ಹುಟ್ಟ ತಳ
ಎಲ್ಲ ಎಲ್ಲ ಹೆಸರ.
ನೆಂಬು ಹೆಸರ. ರಾಯಬಾಗ ನಾಡ ರಾಜ ಕನ್ನಡ ರಾಜ ಕನ್ನಡ
ರಾಜೇ ರಾಜೇ
ಜಲಲ್ಪುರ ಅಲ್ಲಿ ಬಾಜೂಕ ರುದ್ರ ಚೌಲಿಗಾರ ಮಣಿ ಕೇಳತೆ ಬ್ಯಾಳಕಾತಿ ಬ್ಯಾಳ ಹೆಂಗ ಸಾರಿ ಹೇಳಣ ಚಾಲಕ. ಏ ತಿಳಿದ ಹೊಳೆಯದ ವಾದ ಹಾಕತಾಳು.
ತಿಳಿದ ಹೊಳೆಯದ ವಾದ ಹಾಕತಾಳು.
ವಾದ ಹಾಕತಾಳ.
ನಾಗೇಶ್ ಅವ್ರಿಗೆ ನಾಚಿಕೆ ಇಲ್ಲ, ಕಡಿಮೆ ಅನ್ನಬಾರದು ಅಂದರ ಸರಿ.
ಕಡಿಮೆ ಸಮ್ಮನ ಸರಿಯಲ್ಲ.
ಅದಕ್ಕ ಕ್ಯಾಲಿ ಏನಂತ ಹಾಡಿ ಹೋಗಿದ್ದು ಮಾಸ್ತರ್ ನಾವ?
ಏನಂತ ಹಾಡಿದ್ರಿ?
ಆದಿನಂದಿ ಬಸವ.
ಅದೇನಂದೆ ಬಸವ ಸದಾ ನಿನ್ನ ಸೇವ, ಬ ಅಂದ್ರ ಬ್ರಹ್ಮದೇವ, ಸ ಅಂದ್ರ ಸದಾಶಿವ ಅಂತ ನಾವು ಹಾಡಿ ಹೋಗಂತ್ಲೇ.
ಹಾ ಹೌದು. ಹಾ ಈ ಹೆಣ್ಮಗಳು ಏನಂತಾಳ?
ಈಕಿ ಬೇರೆ ಕ್ವಶನ್ ತೆಗದಾಳ.
ಏನದ?
ಯಾವ್ಯಾವ ಬಸವಣ್ಣ ತಂದಾಳ?
ಎದ್ದ ತಕ್ಷಣ ಎಲ್ಲಿ ಹೋಗ್ಯಾಳು?
ಎಲ್ಲಿ?
ಆ ನಮ್ಮ ಬಬಲಾದಿ ಸದಾಶಿವ ಮುತ್ಯಾಗ ಹೋಗ್ಯಾಳ.
ಹಾ ಹಾ.
ಹಾ
ಅಲ್ಲಿ ಹೋಗಬೇಡ ವಿದ್ಯಾ, ಇನ್ನ ಎಲ್ಲಮ್ಮ ಗುಡ್ಡಕ್ಕೆ ಹೋಗ, ನಿನಗ ಪರ್ಸಾದ ಸಿಗ್ತೈತಿ ಕರೆ.
ಹೌದು.
ಮತ್ತ ಅಲ್ಲಿ ನಮ್ಮ ಸದಾಶಿವ ಮುತ್ಯಾಗ ನೀ ಹೋಗಾಕ್ ಹೋಗಬೇಡ.
ತೀರ್ಥ ಐತೆ ಅಲ್ಲಿ.
ಏ ತೀರ್ಥ ಅಂದ್ರ ಎಂತ ತೀರ್ಥ ಐತಿ?
ಎಂತದ?
ಎಂತಾದ?
ಆ ತೀರ್ಥ ಅದ ನೋಡ್ರಿ ಅಂದ್ರ ಈಕೆ ತಲಿ ತಿರುಗಿ ಅಲ್ಲೇ ಬೀಳ್ತಾಳ ತಮ್ಮ.
ಹಾ ಹಾ.
ಹಾ ಹಾ
ಈಕ ಹೋದ್ರ ಹೊಳ್ಳಿ ಬರಂಗಿಲ್ಲ.
ಹೌದ್ ಹೌದ್ರಿ.
ಹೌದು.
ನಮ್ಮ ಅಪ್ಪಗಳು ಹೋಗ್ಲಿ, ಅವ್ರು ಎಟ್ಟು ಬೇಕಾದ ತೀರ್ಥ ಕುಡಿದ್ರು ಸಹಿತ
ಹಾ ಹಾ.
ಹಾ
ಅವ್ರು ಒಟ್ಟು ಹೋಲ್ಯಾಡ್ಕೋತಾದ್ರು ಮನಿಗೆ ಬಂದು ಹತ್ತುತ್ತಾರ.
ಹಾ
ಹೌದು.
ಈ ಮಸಬಿನಾಳ ವಿದ್ಯೆ ನಮ್ಮ ಸದಾಶಿವನ ತೀರ್ಥ ತಗೊಂಡ್ರಂದ್ರ
ಹಾ. ಏನಾಕತಿ?
ಏನಾಕತಿ?
ತಮ್ಮ ಈಕ ಮನಿಗೆ ಬರಂಗಿಲ್ಲ.
ಮತ್ತೆಲ್ಲಿ ಹೋಗಾಳ?
ಹಾ
ಅಲ್ಲಿ ನಮ್ಮ ಸದಾಶಿವನ ಹೊಳಿ ಬಾಳ ದೊಡ್ಡದೈತಿ, ಹೊಳ್ಯಾಗ ಹರ್ಕೊಂಡ್ ಹೋಗ್ಕಾಳಿಕ ಆ ಕಡೆ.
ಹಾ ಹಾ.
ಹಂಗ ಅಲ್ಲಿ ಹೋಗಾಕ್ ಹೋಗಬೇಡ ವಿದ್ಯಾ.
ಹೌದು.
ಅವತ್ತ ಅಲ್ಲಿ ಏನಾಗೈತತ್ತ?
ಏನಾಗಿತ್ತಮ್ಮ?
ಸದಾಶಿವ ಮುತ್ಯಾಗ ಹೋಗ್ಬೇಕಾದ್ರ ತೇರ್ ಎಳಿಬೇಕಾದ್ರ ಚಂದ್ರವ್ ತಾಯಿ ಸೀರೆ ಸುತ್ತೈತೆ ಅಂತ ತೇರಿಗೆ.
ಹಾ ಹಾ
ಹಾ ಹಾ.
ಹಾ
ಅದಕ್ಕದು ಏನು ಮಾಡೈತತ್ತ?
ಏನ್ ಮಾಡೈತಿ?
ಏನ್ ಮಾಡಿ
ಗೊಳಂಗ್ ಗೊಚ್ಚಂಗ್ ಗೊಳಂಗ್ ಗೊಚ್ಚಂಗ್ ಹೋಗೈತ ಕೇಳಾಕೈತಾಳ.
ಗೊಳಂಗ್ ಗೊಚ್ಚಂಗ
ಹ್ಞೂ ಮಸಬಿನಾಳ ಚಂದ್ರವ್.
ಯಾ ಗಾಲಿಗೆ ಅದು ಕಿವಿ ಹೆಚ್ಚಿದ ಆಮೇಲೆ ಹೋಗಿ.
ಈ ಚಂದ್ರವನ ಸುದ್ದಿ ಈಕಿಗ್ ಗೊತ್ತೈತಿಲ್ಲ ಯಾಮಲ್ ಅಂತನ್ನ.
ಹಾ
ಹಾ
ಈ ಚಂದ್ರವನ ಸುದ್ದಿ ಈಕಿಗ್ ಗೊತ್ತಿಲ್ಲ,
ಹಾ.
ಹೌದು.
ಆ ಚಂದ್ರವನ ಸುದ್ದಿ ಈಕಿಗ್ ಗೊತ್ತಿಲ್ಲ. ಅದಕ್ಕೇನ್ ಕೇಳ್ತಾಳ?
ಏನ್ ಕೇಳ್ತಾವು?
ಏ ನಿಮ್ಮ ಅಪ್ಪನ ತೇರಿಗೆ ನಮ್ಮ ಅವ್ವನ ಸೀರೆ ಸುತ್ತೈತಿ ಕೇಳ್ತಾಳ.
ಹೌದು.
ಆದ್ರ ಮಾಸಿಗೆ ಒಮ್ಮೆ ಅಲ್ಲಿ ಆಗಬೇಕಾದ್ರ ಜಾತ್ರೆ ಯಾವಾಗ?
ಯಾವಾಗಪ್ಪ?
ಶಿವರಾತ್ರಿ ಮಾಸಿಗೆ ಅಲ್ಲಿ ಜಾತ್ರೆ ಆಗ್ಬೇಕಾದ್ರ, ತೇರು ಎಳಿಬೇಕಾದ್ರ, ಇಲ್ಲಿದ್ರ ಭಕ್ತರ ಅಲ್ಲಿ ಹೋಗ್ಬೇಕಾದ್ರ ಸದಾಶಿವಗ ಏನಂತೇಳಿ ಹೋಕಾರು?
ಹಾ ಏನ್ ಮಾಡ್ತಾರು? ಹೌದು. ಏನಂತ ಹೋಗ್ತಾರ್ತಮ್ಮ?
ಈಕ ವಿದ್ಯೆ ಏನಂತ ಹೇಳ್ತಾಳು?
ಹಾ
ನಮ್ಮ ಚಂದ್ರವ್ ದೊಡ್ಡಕ್ಕೆದಾಳ ಅಲ್ಲಿ ಬಬಲಾದಾಗ ತೀ ಕೇಳ್ತಾಳ.
ಹಾ ಹಾ.
ಹೌದು.
ಮತ್ತ ಇಲ್ಲಿ ಅಲ್ಲಿ ಎಲ್ಲಾರು ಭಕ್ತರಲ್ಲಿ ಸದಾಶಿವ ಮುತ್ಯಾಗ ಹೋಗ್ಬೇಕಾದ್ರ ಬಬಲಾದಿಗೆ, ಏ ತಮ್ಮ ನೀವು ಎಲ್ಲಿ ಹೊಂಟಾರಿ ಅಂದಾಗ, ಏ ನಾವು ಚಂದ್ರವ್ ಹೊಂಟದೇವತ್ತ ಯಾರು ಹೇಳ್ತಾರನ?
ಹಾ ಅಂದಾಗ
ಏ ಯಾರು ಹೇಳಂಗಿಲ್ಲ.
ಹೇಳ್ಬೇಕಾಗಿತ್ಲ.
ಹೇಳ್ಯಾರ ನಾವಿದ್ಯಾ ಎಲ್ಲಿ ಹೋಗ್ಯಾಳ ಕೋಲೆ ಹಿಡ್ದಂಕ ಅಂತಾಳ ದೊಡ್ಡ.
ಇಲ್ಲ.
ಯಾಕಂದ್ರ ಮದುವೆ ಮಂಟಪ ಕೊಟ್ಟಾರ ವಿದ್ಯಾಗ.
ಹಾ ಹಾ.
ಹಾ.
ಅದಕ್ಕ ಚಂದ್ರಾವ್ ಹೊಂಟನೆ ತ್ಯಾರ ಅಂದಾರನ.
ಏ ಮತ್ತೇನಂದಾರ?
ಏನಂದ್ರ ತಮ್ಮ ಅಲ್ಲಿ?
ಚಂದ್ರಾವ್ ಹೊಂಟನೆ ತ್ಯಾರು ಅಂದಿಲ್ಲ.
ಹಾ ಹಾ.
ಇಲ್ಲ.
ಎಲ್ಲಿ ಹೊಂಟಾರ ತಮ್ಮ ನೀವತ್ತು ಕೇಳಿದಾಗ
ಹೌದ್ ಹೌದ್ರಿ.
ಏನಂತ ಹೇಳ್ತಾರ ತಮ್ಮ ಅಂದಾಗ, ಏ ನಾವು ಸದಾಶಿವ ಮುತ್ತಾಗ ಹೊಂಟದು ಬಬಲಾದಿಗ ಅಂತ ಹೇಳ್ತಾರ.
ಏನಂತಾರ? ಹೌದು.
ಮತ್ ನಿಮ್ಮವ್ವಾಗ ಹೊಂಟನೆ ಅಂತ ಹೇಳ್ತಾರ ನಾವ್ ವಿದ್ಯಾ.
ಏ ಹೇಳಂಗಿಲ್ಲ.
ಇಲ್ಲ.
ಮತ್ ನಿಮ್ಮವ್ವಂದ ಏನ್ರ ಐತೆನ ಅಲ್ಲಿ?
ಇಲ್ಲ ಇಲ್ಲ.
ನಿಮ್ಮವ್ವಂದ ಏನು ಇಲ್ಲ ಅಲ್ಲಿ, ನಮ್ಮ ಅಪ್ಪಂದ ಐತಿ.
ಹಾ.
ಅದಕ್ಕೆ ನಿಮ್ಮ ಅವ್ವನ ಸುದ್ದಿ ಹೇಳಾಕ್ ಹೋಗಬೇಡ.
ಮೊದಲ ಯಾವ ತಮ್ಮ ಅದು ಬೆಂಕಿ ಬಬಲಾದೈತಿ.
ಬೆಂಕಿ ಬಬಲಾದೆ ಅಂತ ಹೇಳ್ಯಾರ. ಅದಕ್ಕೆ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕು?
ಬಂದ್ರ ಬ್ರಹ್ಮದೇವ ಅಂತ ಕೇಳಂತ್ಲೆ, ಆ ಬಸವಣ್ಣಪ್ಪನ ನಾವು ನೆನಸ ಅಂತಲೇ.
ಹೌದು. ಹೌದು.
ಆ ಬಸವಣ್ಣಪ್ಪಗೆ ಏನಾಗೈತಿ ಅಂತ ಈಗ ಸದಾ ವಿದ್ಯಾ ನೋಡಾಕ ಎಲ್ಲಿ ಮನ್ಯಾಗ ಅದು ನೋಡಿ ಬಂದಿರ್ಬೇಕು ಈಗ ವಿದ್ಯಾ.
ಏನಾಗೈತಿ? ಹಾ.
ಅದಕ್ಕೆ ಪ್ರಶ್ನೆ ಮಾಡಾಕತ್ತಾಳು, ಏನಾಗೈತ ಈಗ ಸದಾ ನೋಡಾಕ ಬಸವಣ್ಣಪ್ಪಗೆ ಎಡ ಕೊಡದಾವು, ಅದ್ರ ನಡಬಾರಕ್ಕೊಂದು ತೆಗ್ಗ ಬಿದ್ದೈತಿ.
ಏನಂತ? ಎಡ ಕೊಡದಾವು. ಹಾ.
ಆ ತೆಗ್ಗದ ಮ್ಯಾಲ ನಾವು ಒಂದೀಟ ಹೋಗಿ ತುರಿಸುದು ಅಂದ್ರ ಅದೇನ್ ಮಾಡ್ತತಿ?
ಹೌದು.
ಏನ್ ಮಾಡ್ತೈತಿ?
ಏನಾಗೈತಮ್ಮ?
ಹೋರಿ ಗಪ್ಪ ಆಕತಿ.
ಹೌದು.
ಅದಕ್ಕ ಅಲ್ಲಿ ಕೋಡಿ ಏನ್ ಇತ್ತು ಏನ್ ಇಲ್ಲೋ ಅಂತ ಕೇಳಾಕತ್ಯಾಳ.
ಹೌದು, ಸಂಶಯ ಬಂದೈತಿ.
ಅದು ಇತ್ತಂದ್ರ ಈಗ ಜಗತ್ತದಾಗ ಏನಾಗಿ ಉಳದೈತಿ ಅಂತ ಕೇಳಾಕತ್ಯಾಳ ಮಾಸ್ತರ.
ಏನಾಗೈತಿ? ಹೌದು.
ಅದಕ್ಕ ಬಸವಣ್ಣನ ಕೋಡಿಗೆ ಸದ್ದ ತೆಗ್ಗ ಬೀಳ್ಬೇಕಾದ್ರ, ಈಗ ಸದ್ದ ನಿನಗೆ ಯಾಡ ಕಾಣಬೇಕಾದ್ರ ಅಲ್ಲಿ ಒಂದು ಕೋಡಿ ಇದ್ದದನ ಕರೆ ಐತಿ ವಿದ್ಯಾ.
ಹಾ. ಹೌದು. ಹಾ.
ಆ ಕೋಡಿ ಇತ್ತು, ಅದು ಏನಾಗಿ ಉಳ್ದೈತಿ ಜಗದಾಗ ತೀಕಿ ಕೇಳ್ತಾಳ.
ಹಾ. ಹೌದು.
ನಿನಗೆ ಹೇಳ್ತಾನ ತಿಳ್ಕೊ ವಿದ್ಯಾ.
ಹಾ.
ಅದು ಜಗತ್ತದಾಗ ಈಗ ಸದ್ದ ಏನಾಗೈತೆ ಅಂದ್ರ, ದರುವಂದು ಊರು ಒಳಗ, ದರುವಂದು ಪಲ್ಲಕ್ಕಿ ಮುಂದ, ದರುವಂದು ಗುಡಿ ಮುಂದ ಏನಾಗಿ ಉಳ್ದೈತಿ?
ಏನಾಗೈತಿ? ಹಾ. ಹೌದು. ಹೌದು. ಏನಾಗಿ?
ನಂದಿ ಕೋಲ ನಂದಿ ಕೋಲಾಗಿ ಉಳ್ದೈತಿ ವಿದ್ಯಾ.
ಹೌದ್ ಹೌದ್ರಿ.
ಹೌದು.
ಬಸವಣ್ಣನ ಕೋಡ ಆ ನಡಬಾರಿಕಿನ ಕೋಡ ಹೋಗಿ ನಂದಿ ಕೋಲ ನಂದಿ ಕೋಲ ಹೆಸರು ಬಿದ್ದೈತಿ.
ಹಾ. ಹೌದು.
ಅದಕ್ಕೆ ನಿಮ್ಮ ಅವ್ವನ ಕೋಡ ಅದು ಅಂದಿಲ್ಲ, ನಂದಿ ಕೋಲ ಹೆಸರು ಬಿದ್ದೈತಿ.
ಎಲ್ಲಿ ಅಲ್ಲ?
ಅದಕ್ಕೆ ನಂದಿ ಕೋಲ ಆಗಿ ಅಲ್ಲಿ ಉಳಿಬೇಕಾಗೈತಿ.
ಹೌದು.
ಆ ನಡಬಾರಿಕಿನ ತೆಗ್ಗ ಬೀಳಬೇಕಾದ್ರ ಆ ಕೋಡ ಹೋಗಿ ನಂದಿ ಕೋಲ ಆಗೈತಿ ನೋಡು ವಿದ್ಯಾ.
ಹಾ.
ಬರ್ಕೊಂಡ್ ನಿನ್ನ ದತ್ತರದಾಗ ಮುಂದೆ ಯಾರ ಕೇಳ್ರಿ ಹೇಳಕ್ಕೆ.
ಹೌದು.
ಅದಕ್ಕ ಮಸಬಿನಾಳ ವಿದ್ಯಾ ಕ್ಯಾಲಿ ಹಾಡಿ
ಹಾ. ಹಾ.
ಕೊಟ್ಟು ಬಿಡುನು.
ಕೊಡುನು ಮತ್ ನೋಡುನು. ಈ ಕಣದಾಳ ಅಪ್ಪನ ಬೇನ ಹೆಂಗ ಹೊತ್ತಾವ ನೋಡುನು ತಮ್ಮ.
ಹೌದ.
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋಜಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ,
ಮನೋಹರ ಮನೋಹರ ಶಿವನಿಂದ
ಸೃಷ್ಟಿ ತಯ್ಯಾರ
ಶಿವಹಾರ ಹೋದೆಯ.
ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋಜೆಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ
ಸೃಷ್ಟಿ ತಯ್ಯಾರ ಶಿವಹಾರ
ಶಿವಹಾರ ಹೋದೆಯ.
ಏ ನಿರಯಥ ನಿರಾಕಾರ. ಯಾಕಂದ್ರ ನಮ್ಮ ಗುರುಗಳು ಬಂದಾರ ಮಾಸ್ತರ್, ಅವರು ಏನ್ ಮಾಡ್ಯಾರು ಆಶೀರ್ವಾದ ರೂಪದಿಂದ ಏನೋ ಈ ಮಕ್ಕಳ ಕಲೆ ಮುಂದೆ ಹೋಗ್ಲತ್ತ ತಿಳ್ಕೊಂಡು ಏನ್ ಮಾಡ್ಯಾರು, ಸ್ಟೇಜಿನ ಮೇಲೆ ಬಂದು 101 ರೂಪಾಯಿ ಕೊಟ್ಟಾರು.
ಹಾ ಏನ್ ಮಾಡ್ಯಾರ ತಮ್ಮ? ಹೌದು. ಹಾ ಏನ್ ಮಾಡ್ಯಾರ ತಮ್ಮ? ಹೌದು.
ಯಾವ ನಮ್ಮ ಶಂಕರ ಗುರುಗಳಾದಂಥವ್ರು ಕಬ್ಬೂರು ಗ್ರಾಮದವರು ಆಶೀರ್ವಾದ ರೂಪದಿಂದ 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಅದು 101 ಅಲ್ಲ, 101,000 ನಾ ಸ್ವೀಕರಿಸ್ತಾನೆ ಬನ್ನಿಸ್ತಕ್ಕದು.
ಹೌದು.
ಅದಕ್ಕೆ ಏನಂತ ಹೇಳ್ತಾರ, ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓಜೆಯ.
ಏನ್ ಹೇಳ್ತಾರ ತಮ್ಮ?
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ
ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋಜೆಯ.
ಏ ನಿರಯಥ ನಿರಾಕಾರ ಆರತ್ಯತ್ತ ಬೆಳೆಯದು ಮರ ನಿರಯಥ ನಿರಾಕಾರ ಆರತ್ಯತ್ತ ಬೆಳೆಯದು ಮರ ಭೂಮಿ ಎಂಬುದಿದ್ದಿದ್ದಿಲ್ಲ ಹೆಸರ ತಾವೊಬ್ಬನೇ ಇದ್ದು ಶಂಕರ ನಿಂತ ನೋಡಿದ ನಿರಾಕಾರ ಮಾಡಿಟೋ ಸೃಷ್ಟಿ ಆಕಾರ ಮಾಡಿಟೋ ಸೃಷ್ಟಿ ಆಕಾರ ಆತ್ಮರಾಜ ಅಂತ ಚದುರ ಓ ಅಂತ ಬಿತ್ತಾನ ಓಂಕಾರ ಶಿವಹಾರ ಹೋಜೆಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ
ಸೃಷ್ಟಿ ತಯಾರ
ಶಿವಹಾರ ಹೋದೆಯ.
ಏ ಬೆಳೆದು ಬಂದ ನಿಂತದ ಬರ್ಪುರ ಏನಾಗೈತೆ ತಮ್ಮ?
ಏನಾಗೈತಿ?
ಬೆಳೆದು ಬಂದ ನಿಂತದ ಬರ್ಪುರ, ನಿಂತ ನೋಡ್ಯಾರ ಸುತ್ತ ಜನರ, ಮೂರು ಲೋಕದ ಬಂದಿದ್ದ ಜನರ, ಸುತ್ತ ಚಿತ್ರ ಹೂವ ಹರಿದಾರ, ಹತ ಜ್ಞಾನಿ ಹೋಗಿ ಬಲ್ಲವರ, ನೋಡಿ ನೋಡಿ ಹಾಡಿ ಹರಿಸುವರ, ನೋಡಿ ನೋಡಿ ಹಾಡಿ ಹರಿಸುವರ, ಸುತ್ತಲೆಲ್ಲ ಹೂವ ತರತಾರ, ಮಕರಂದ ನುಡಿತೋ ಓಂಕಾರ ಶಿವಹಾರ ಹೋಜೆಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನಹಾರ ಮನಹಾರ, ಶಿವನಿಂದ ಸೃಷ್ಟಿ
ಸೃಷ್ಟಿ ತಯಾರ ಶಿವಹಾರ
ಹೋದಿಯ.
ಏ ಮಾಯಾ ಮುದು ಕೆತ್ತಾನ ಬೇರ, ಮಾಯಾ ಮುದು ಕೆತ್ತಾನ ಬೇರ, ವರ್ಮ ನೆತ್ತ ನೋಡ ಹೆಸರ, ತಿಳಿದಾಳದ ಕುಂತಾನಲ್ಲ, ತಿಳಿ ಅಂದನ ಇದನ ಎಲ್ಲ ಮಾಲಿಪುರ ಇರುವುದು ರಂಗಲಾಲ, ಮಾಲಿಂಗೇಶ್ವರಂದ ಅತಿ ಅನುಕೂಲ, ಬಸವೇಶ್ವರಂದ ಅತಿ ಅನುಕೂಲ, ಮಲ್ಲಿಕ ಸಾಯಿಬನ ವಿಸ್ತಾರ ತಿಳಿಸಿ ಹೇಳ ನಿದರ ಮಜಪೂರ ಶಿವಹಾರ ಹೋಜೆಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರು ಶಂಕರ, ಮನಹಾರ ಮನೋಹಾರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋದಿಯ.